ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Narendra S Gangolli ಮಾತಾಡ್ತಾ ಇದ್ದೀನಿ. ಭಾರತ ಅಂತಂದರೆ ಅದೊಂದು ಅದ್ಭುತ. ಅಲ್ಲಿನ ಚರಿತ್ರೆ, ಸಾಧನೆ, ಸಂಸ್ಕೃತಿ, ಸಂಪ್ರದಾಯ, ವೈಭವ ಇದೆಲ್ಲದರ ಸಿರಿವಂತಿಕೆಗಳನ್ನು ಖಂಡಿತ ಯಾವುದೇ ರೀತಿಯಲ್ಲಿ ಇದಮ್ಮಿತ್ತಂ ಎಂದು ಪದಗಳಲ್ಲಿ ನಾವು ಕಟ್ಟಿಕೊಡಲಿಕ್ಕೆ ಖಂಡಿತ ಸಾಧ್ಯವಿಲ್ಲ. ಆದಾಗ್ಯೂ ಈ ಬಾರಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಪ್ರಯುಕ್ತ ಕನ್ನಡದ ದಿನಪತ್ರಿಕೆ ವಿಜಯ ಕರ್ನಾಟಕ ಒಂದು ಇಡೀ ಪುಟವನ್ನು ಭಾರತದ ವಿಶೇಷವಾದ ಒಂದಷ್ಟು ಸಂಗತಿಗಳನ್ನು, ಎಪ್ಪತ್ತೈದು ಸಂಗತಿಗಳನ್ನು ತನ್ನ ಪುಟದಲ್ಲಿ ಪ್ರಕಟಿಸಿತ್ತು. ಅದೇ ಸಂಗತಿಗಳನ್ನು ಭಾರತದ ಬಗೆಗೆ ಇರುವಂತಹ ಸಂಗತಿಗಳನ್ನು ಓದಿ ಬಹಳಷ್ಟು ಖುಷಿಯಾಯಿತು, ಸಂತೋಷವೆನಿಸಿತು. ಹಾಗಾಗಿ ಅದಷ್ಟು ಸಂಗತಿಗಳನ್ನು ನೇರ ನೇರವಾಗಿ ಪ್ರತಿಯೊಂದಕ್ಕೂ ಕೂಡ ಬಹಳ ಚಂದನೆಯ ಹೆಡ್ಡಿಂಗನ್ನು ಕೂಡ ಅವರು ನೀಡಿದ್ರು ಕೂಡ. ಹಾಗಾಗಿ ಅದೇ ಹೆಡ್ಡಿಂಗ್ನ ಜೊತೆಯಲ್ಲಿ ಅಲ್ಲಿರುವಂತಹ ಅಕ್ಷರಗಳನ್ನು ಹೇಗಿದೆಯೋ ಹಾಗೆ ನಿಮ್ಮೆದುರು ತೆರೆದಿಡುವಂಥ ಪ್ರಯತ್ನವನ್ನು ಈ ಒಂದು ವಿಡಿಯೋದ ಮೂಲಕ ಮಾಡ್ತಾ ಇದ್ದೀವಿ. ಎಲ್ಲಕ್ಕಿಂತ ಮೊದಲಿಗೆ ವಿಜಯ ಕರ್ನಾಟಕದ ಆ ಒಂದು ವಿಶೇಷ ಪುಟಕ್ಕೆ ಮತ್ತು ಆ ಬಳಗಕ್ಕೆ ಧನ್ಯವಾದಗಳನ್ನು ಅರ್ಪಿಸಿಕೊಳ್ತಾ ಇದೀಗ ಭಾರತದ ಎಪ್ಪತ್ತೈದು ಗರಿಮೆಗಳನ್ನು ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀನಿ. Once again thanks to Vijaya Karnataka. ಶೂನ್ಯವು ಸಾಧನೆ. ಶೂನ್ಯ ಹಾಗೂ ದಶಮಾಂಶ ಪದ್ಧತಿಯನ್ನು ಜಗತ್ತಿಗೆ ಪರಿಚಯಿಸಿದ ಕೀರ್ತಿ ಭಾರತದ್ದು. ಗಣಿತಶಾಸ್ತ್ರಜ್ಞ ಆರ್ಯಭಟ ಶೂನ್ಯದ ಮೊತ್ತವನ್ನು ಮೊದಲು ಪರಿಚಯಿಸಿದರು. ಮೇರೆ ಪಾಸ್ ಸಿನಿಮಾ ಹೇ. ಭಾರತ ವಿಶ್ವದಲ್ಲೇ ಅತಿ ದೊಡ್ಡ ಸಿನಿಮಾ ಫ್ಯಾಕ್ಟರಿ. ಪ್ರತಿ ವರ್ಷ ಸಾವಿರದ ಐನೂರರಿಂದ ಎರಡು ಸಾವಿರದಷ್ಟು ಸಿನಿಮಾಗಳು ಇಲ್ಲಿ ತೆರೆಗಾಣುತ್ತವೆ. ಕೇವಲ ಬಾಲಿವುಡ್ ಮಾತ್ರವೇ ಇನ್ನೂರು ಸಿನಿಮಾಗಳನ್ನು ಬಿಡುಗಡೆ ಮಾಡುತ್ತದೆ. Yes, India speaking. America ಹೊರತುಪಡಿಸಿದರೆ ಜಗತ್ತಿನಲ್ಲಿ ಅತಿ ಹೆಚ್ಚು ಇಂಗ್ಲಿಷ್ ಮಾತನಾಡುವಂತಹ ರಾಷ್ಟ್ರ ಭಾರತ. ಹದಿಮೂರು ಕೋಟಿ ಭಾರತೀಯರು ನಿರರ್ಗಳವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡಬಲ್ಲರು. ಸಸ್ಯಮೇವ ಜಯತೆ. ಭಾರತವು ವಿಶ್ವದಲ್ಲೇ ಅತಿ ಹೆಚ್ಚು ಸಸ್ಯಾಹಾರಿಗಳ ರಾಷ್ಟ್ರ. ಇಲ್ಲಿ ಶೇಕಡ ಮೂವತ್ತೆಂಟರಷ್ಟು ಸಸ್ಯಾಹಾರಿಗಳು ಇದ್ದಾರೆ. ಪ್ರಸಿದ್ಧ ಮಾಂಸಾಹಾರ ಉತ್ಪಾದನಾ ಸಂಸ್ಥೆ ಕೆ ಎಫ್ ಸಿ ಕೂಡ ಭಾರತಕ್ಕಾಗಿಯೇ ವೆಜ್ ಮೆನುವನ್ನು ಪರಿಚಯಿಸಿದೆ. ಪ್ರಜಾಪ್ರಭುತ್ವದ ದೊಡ್ಡಣ್ಣ. ಭಾರತವು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಈ ಪ್ರಜಾಪ್ರಭುತ್ವ ಕಲ್ಪನೆಗೆ ಹನ್ನೆರಡನೇ ಶತಮಾನದಲ್ಲಿಯೇ ಭದ್ರ ಬುನಾದಿ ಹಾಕಿದ್ದು ಕೂಡ ಭಾರತವೇ. ಜಗದ್ಗುರು ಬಸವಣ್ಣನವರ ಶ್ರೇಷ್ಠ ಚಿಂತನೆಯ ಫಲ ಇದು.
ಅಂತಿಂತವನಲ್ಲ ನಮ್ಮ ಅಂಚೆಯಣ್ಣ. ವಿಶ್ವದ ಅತಿ ದೊಡ್ಡ ಅಂಚೆ ಜಾಲ ಭಾರತದ್ದು. ಒಂದು ಲಕ್ಷದ ಐವತ್ತೈದು ಸಾವಿರಕ್ಕೂ ಹೆಚ್ಚು ಪೋಸ್ಟ್ ಆಫೀಸುಗಳು ಇಲ್ಲಿವೆ. ಶೇಕಡ ಎಂಬತ್ತೊಂಬತ್ತರಷ್ಟು ಗ್ರಾಮೀಣ ಪ್ರದೇಶಗಳಲ್ಲಿಯೇ ಇವೆ. ಪ್ರತಿ ಅಂಚೆ ಕಚೇರಿಯು ಸುಮಾರು ಏಳು ಸಾವಿರ ಜನರಿಗೆ ಸೇವೆಯನ್ನ ಒದಗಿಸುತ್ತದೆ. ಸ್ಯಾಟಲೈಟ್ ಕಣ್ಣಲ್ಲಿ ಕುಂಭಮೇಳ. ಅಲಹಾಬಾದ್ನಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತಹ ಕುಂಭಮೇಳದಲ್ಲಿ ಸುಮಾರು ಏಳೂವರೆ ಕೋಟಿ ಮಂದಿ ಭಾಗಿಯಾಗುತ್ತಾರೆ. ಉಪಗ್ರಹಗಳ ಸೆರೆಗೆ ಸಿಗುವ ಭೂಮಿಯ ಏಕೈಕ ಚಿತ್ರ ಇದು ಅಂತಂದ್ರೆ ನೀವು ನಂಬಲೇಬೇಕು. ಏಕೈಕ ಜಾತ್ರೆ ಇದು. ಮಳೆಗಳಲ್ಲಿ ಮದುಮಗಳು. ಮೇಘಾಲಯದ ಮೌಸಿನ್ರಾಮ್ ವಿಶ್ವದಲ್ಲೇ ಅತ್ಯಧಿಕ ಮಳೆ ಬೀಳುವ ಪ್ರದೇಶ. ಬೆಟ್ಟಗಳ ಮಧ್ಯೆ ಹಾಗೂ ಬಂಗಾಳಕೊಲ್ಲಿ ಸಮೀಪ ಇರುವುದರಿಂದ ವಾರ್ಷಿಕ ಹನ್ನೊಂದು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ಮಿಲಿಮೀಟರ್ ಮಳೆ ಇಲ್ಲಿ ಸುರಿಯುತ್ತದೆ. ಗಾಂಧಿ ಮಾದರಿ. ಜಗತ್ತಿನ ಬಹುತೇಕ ಶಾಂತಿಯುತ ಹೋರಾಟಗಳಿಗೆ ಮಹಾತ್ಮ ಗಾಂಧೀಜಿ ಸ್ಫೂರ್ತಿ. ಎಂಬತ್ತೆರಡಕ್ಕೂ ಹೆಚ್ಚಿನ ರಾಷ್ಟ್ರಗಳು ಮಹಾತ್ಮ ಗಾಂಧಿಯ ಪ್ರತಿಮೆಗಳನ್ನು ಹೊಂದಿವೆ. ನಭದೆತ್ತರಕ್ಕೆ ಇಸ್ರೋ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಇಸ್ರೋ ತಯಾರಿಸಿದ ಮೊದಲ ರಾಕೆಟ್ಟನ್ನು ಸೈಕಲ್ ಮೇಲೆ ಸಾಗಿಸಿ ಕೇರಳದ ತುಂಬಾದಲ್ಲಿ ಉಡಾವಣೆ ಮಾಡಿತ್ತು. ಈಗ ಇದೇ ಇಸ್ರೋಗೆ ಅತ್ಯಂತ ಸುರಕ್ಷಿತ ಹಾಗೂ ಸಕ್ಸಸ್ಫುಲ್ ರಾಕೆಟ್ ಉಡಾವಣಾ ಸಂಸ್ಥೆ. ಶಾಂಪೂ ನಮ್ಮದೇ ಗಿಫ್ಟ್. ಗಿಡಮೂಲಿಕೆಗಳಿಂದ ತಯಾರಿಸಿದ ಶಾಂಪೂವನ್ನು ಮೊದಲು ಪರಿಚಯಿಸಿದ್ದು ಭಾರತ. ಶಾಂಪೂ ಎಂಬ ಪದ ಹಿಂದಿಯಿಂದ ಪ್ರೇರಿತ. ಬಿಹಾರದ ಶೇಖ್ ಡೀನ್ ಮೊಹಮ್ಮದ್ ಶಾಂಪೂ ಸ್ನಾನವನ್ನು ಪರಿಚಯಿಸಿದ ಅಂತ ಹೇಳ್ತಾರೆ. ನಮ್ಮ ಕಲಾಂ ಸ್ವಿಸ್ನಲ್ಲೂ ಸ್ಟಾರ್. ಭಾರತದ ಮಾಜಿ ರಾಷ್ಟ್ರಪತಿ ಕ್ಷಿಪಣಿ ವಿಜ್ಞಾನಿ ಅಬ್ದುಲ್ ಕಲಾಂ ಅವರ ಸ್ಮರಣಾರ್ಥ ಸ್ವಿಟ್ಜರ್ಲ್ಯಾಂಡಿನಲ್ಲಿ ಪ್ರತಿ ವರ್ಷ ಮೇ ಇಪ್ಪತ್ತಾರರಂದು ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ. ಅಲ್ಲಿನ ಮಕ್ಕಳಿಗೂ ಕೂಡ ನಮ್ಮ ಕಲಾಂ ಕಣ್ಮಣಿ. ಚದುರಂಗ ನಾಯಕ. ಆರನೇ ಶತಮಾನದಲ್ಲಿ ಭಾರತದಲ್ಲಾಗುತ್ತಿದ್ದ ಚದುರಂಗದ ಆಟವೇ ಇಂದಿನ ಚೆಸ್. ಚದುರಂಗದ ಮೂಲ ಸಂಸ್ಕೃತದ ಚತುರಂಗ. ಪ್ರಸ್ತುತ ಭಾರತದಲ್ಲಿ ಎಪ್ಪತ್ತಕ್ಕೂ ಹೆಚ್ಚು ಚೆಸ್ ಮಾಸ್ಟರ್ಗಳು ಇದ್ದಾರೆ ಎನ್ನುವುದು ಹೆಮ್ಮೆಯ ಸಂಗತಿ. ಸುದೀರ್ಘ ರಸ್ತೆ ಜಾಲ. ಜಗತ್ತಿನಲ್ಲಿಯೇ ಎರಡನೇ ಅತಿ ದೊಡ್ಡ ರಸ್ತೆ ಜಾಲ ಹೊಂದಿರುವ ರಾಷ್ಟ್ರ ಭಾರತ. ಅರವತ್ತ್ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಕಿಲೋಮೀಟರ್ ರಸ್ತೆಯ ಜಾಲವನ್ನು ಭಾರತ ಹೊಂದಿದೆ. ಇಷ್ಟೇ ದೂರದಲ್ಲಿ ನಾವು ಹದಿನಾರು ಬಾರಿ ಚಂದ್ರನಲ್ಲಿಗೆ ಹೋಗಿ ಬರಬಹುದು. ಎತ್ತರದ ಕ್ರಿಕೆಟ್ ಮೈದಾನ. ವಿಶ್ವದ ಅತಿ ಎತ್ತರದ ಕ್ರಿಕೆಟ್ ಮೈದಾನ ಚೈಲ್ ಹಿಮಾಚಲ ಪ್ರದೇಶ್ ಸೋಲಾನ್ ಜಿಲ್ಲೆಯಲ್ಲಿದೆ. ಸಮುದ್ರ ಮಟ್ಟದಿಂದ ಎರಡು ಸಾವಿರದ ನೂರ ನಲವತ್ನಾಲ್ಕು ಮೀಟರ್ ಎತ್ತರದಲ್ಲಿ ಇದೆ. ರೈಲ್ವೆ ಅತಿ ದೊಡ್ಡ ಅನ್ನದಾತ. ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಹನ್ನೆರಡು ಲಕ್ಷಕ್ಕೂ ಅಧಿಕ ಉದ್ಯೋಗಿಗಳು ಇದ್ದಾರೆ. ವಿಶ್ವದಲ್ಲಿ ಅತಿ ಹೆಚ್ಚು ನೌಕರರಿಗೆ ರೈಲ್ವೆ ಇಲಾಖೆ ಅನ್ನದಾತ. ಈ ಪ್ರಮಾಣ ಹತ್ತಿರ ಹತ್ತಿರ ಮಾರಿಷಸ್ ರಾಷ್ಟ್ರದ ಜನಸಂಖ್ಯೆಯಷ್ಟೇ ಇದೆ. ಆಗ ಭಾರತವೇ ಶ್ರೀಮಂತ ದೇಶ. ಬ್ರಿಟಿಷರು ಆಕ್ರಮಣ ಮಾಡುವುದಕ್ಕೂ ಮುನ್ನ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಭಾರತ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿತ್ತು. ಹದಿನೇಳನೇ ಶತಮಾನದಲ್ಲಿ ಭಾರತದ ಜಿ ಡಿ ಪಿ ಅನ್ನುವಂಥದ್ದು ಶೇಕಡ ಇಪ್ಪತ್ತೈದರಿಂದ ಮೂವತ್ತೈದರಷ್ಟಿತ್ತು ಎನ್ನುವುದು ಸತ್ಯ. ಚಂದಿರನಲ್ಲಿ ನೀರು ಶೋಧ. ಎರಡು ಸಾವಿರದ ಎಂಟರಲ್ಲಿ ಇಸ್ರೋ ಚಂದ್ರಯಾನ ಒಂದನ್ನು ಕೈಗೊಳ್ಳುವ ಮೂಲಕ ಚಂದ್ರನ ಮೇಲೆ ನೀರಿದೆ ಎಂಬುದನ್ನು ಪತ್ತೆ ಹಚ್ಚಿದ ಮೊದಲ ರಾಷ್ಟ್ರ. ಇದನ್ನು ಅನುಸರಿಸಿ ಅಮೆರಿಕ ಹೆಚ್ಚಿನ ಸಂಶೋಧನೆಯನ್ನ ಕೈಗೊಂಡಿದೆ. ಭೂಮಿ ಸುತ್ತಳತೆಯ ತಂತಿ. ಮುಂಬಯಿಯ ಬಾಂದ್ರಾ ವರ್ಲಿ ಸಮುದ್ರ ಸಂಪರ್ಕ ತೂಗು ಸೇತುವೆಗೆ ಬಳಸಲಾಗಿರುವಂತಹ ಉಕ್ಕಿನ ತಂತಿಯ ಉದ್ದವು ಭೂಮಿಯ ಸುತ್ತಳತೆಗೆ ಸಮವಾಗಿದೆ. ಈ ಸೇತುವೆಗೆ ಸಾವಿರದ ಆರುನೂರು ಕೋಟಿ ರೂಪಾಯಿ ವೆಚ್ಚವು ತಗುಲಿದೆ. ಕಬಡ್ಡಿಯಲ್ಲಿ ವಿಶ್ವವೀರರು. ಭಾರತೀಯ ದೇಸಿ ಕ್ರೀಡೆ ಕಬಡ್ಡಿಯಲ್ಲಿ ಭಾರತೀಯರದ್ದೇ ಮೇಲುಗೈ. ಈವರೆಗೆ ನಡೆದಿರುವ ಏಳು ವರ್ಲ್ಡ್ ಕಪ್ಗಳಲ್ಲಿ ಭಾರತವು ಆರು ಬಾರಿ ವರ್ಲ್ಡ್ ಕಪ್ಪನ್ನು ಗೆದ್ದಿದೆ. ಪ್ರೊ ಕಬಡ್ಡಿ ಪಂದ್ಯಗಳಲ್ಲೂ ವಿದೇಶಿ ಆಟಗಾರರು ಪಾಲ್ಗೊಳ್ಳುತ್ತಿರುವುದು ನೋಡಬಹುದಾಗಿದೆ. ಅಲ್ಪ ವೇತನದ ರಾಷ್ಟ್ರಪತಿ. ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ತಮ್ಮ ವೇತನದ ಶೇಕಡ ಐವತ್ತರಷ್ಟನ್ನು ಮಾತ್ರವೇ ಪಡಿತಾ ಇದ್ರು. ನಂತರದ ದಿನಗಳಲ್ಲಿ ವೇತನದ ಪ್ರಮಾಣ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಆಗಿತ್ತು. ಗುರುತ್ವವಿಲ್ಲದ ನೆಲ. ಲಡಾಖ್ನಲ್ಲಿ ಮ್ಯಾಗ್ನೆಟಿಕ್ ಹಿಲ್ ಎಂದು ಕರೆಯಲ್ಪಡುವ ಆಂಟಿ ಗ್ರಾವಿಟಿ ಹಿಲ್, ಗುರುತ್ವ ವಿರೋಧಿ ಬೆಟ್ಟ ಇದೆ. ಇಲ್ಲಿ ಗುರುತ್ವಾಕರ್ಷಣೆಯೇ ಇಲ್ಲ. ಭೂಮಿಯ ಕೆಲವೆಡೆ ಇಂಥ ಪ್ರದೇಶಗಳು ಇವೆ. ಪ್ಲಾಸ್ಟಿಕ್ ಸರ್ಜರಿಗೆ ಮುನ್ನುಡಿ. ಜಗತ್ತಿನಲ್ಲೇ ಮೊದಲ ಪ್ಲಾಸ್ಟಿಕ್ ಸರ್ಜರಿ ಪಠ್ಯವು ಸುಶ್ ಸುಶ್ರುತ ರಚಿತ ಸುಶ್ರುತ ಸಂಹಿತ. ಇದರಲ್ಲಿ ಕಾಸ್ಮೆಟಿಕ್ ಸರ್ಜರಿ, ರೈನೋಪ್ಲಾಸ್ಟಿ ಸರ್ಜರಿಗಳಂಥ ಅಂಶಗಳ ಬಗ್ಗೆ ಉಲ್ಲೇಖವು ಇದೆ.
ಬಾಂಗ್ಲಾಕ್ಕೆ ರಾಷ್ಟ್ರಗೀತೆ. ಭಾರತವು ನೆರೆಯ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದ್ದಷ್ಟೇ ಅಲ್ಲ, ರಾಷ್ಟ್ರಗೀತೆಯನ್ನು ಕೂಡ ರಚಿಸಿಕೊಟ್ಟಿದೆ. ನಮ್ಮ ರವೀಂದ್ರನಾಥ್ ಟಾಗೋರ್ ಅವರೇ ಬಾಂಗ್ಲಾದೇಶಕ್ಕೂ ರಾಷ್ಟ್ರಗೀತೆಯನ್ನು ರಚಿಸಿಕೊಟ್ಟಿದ್ದಾರೆ ಎನ್ನುವುದು ಗಮನಾರ್ಹ ಸಂಗತಿ. ಆಟದಿಂದ ಸಿಕ್ಕ ಪೌರತ್ವ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನಡೆದ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಹಾಕಿಯಲ್ಲಿ ಜರ್ಮನಿಯನ್ನು ಮಣಿಸಿದ್ದಕ್ಕಾಗಿ ಧ್ಯಾನ್ ಚಂದ್ಗೆ ಜರ್ಮನ್ ಪೌರತ್ವವನ್ನು ನೀಡಲಾಯಿತು. ಇಂತಹ ಗೌರವವನ್ನು ಪಡೆದ ಬೇರೊಬ್ಬ ಕ್ರೀಡಾಪಟು ಇಲ್ಲ. ಪಕ್ಷಿಕಾಶಿ ಭಾರತ. ಭಾರತವು ಸುಮಾರು ಸಾವ್ ಒಂದು ಸಾವಿರದ ಮುನ್ನೂರು ಜಾತಿಯ ಸುಂದರ ಪಕ್ಷಿಗಳಿಗೆ ನೆಲೆಯಾಗಿದೆ. ಅಲ್ಲದೆ ಪ್ರತಿ ವರ್ಷ ಆಸ್ಟ್ರೇಲಿಯಾ ಸೇರಿದಂತೆ ಜಗತ್ತಿನ ಇಪ್ಪತ್ತೊಂಬತ್ತು ರಾಷ್ಟ್ರಗಳಿಂದ ಭಾರತಕ್ಕೆ ಪಕ್ಷಿಗಳು ವಲಸೆ ಬರುತ್ತವೆ. ಜಗದ ಮೊದಲ ವಜ್ರಗಣಿ. ಜಗತ್ತಿನಲ್ಲಿಯೇ ಮೊದಲ ಬಾರಿಗೆ ಭಾರತದಲ್ಲಿ ವಜ್ರದ ಗಣಿಗಾರಿಕೆ ನಡೆಯಿತು. ಸಾವಿರದ ಏಳ್ನೂರ ಮೂವತ್ತರವರೆಗೂ ಭಾರತವೇ ಜಗತ್ತಿನ ವಜ್ರದ ಬೇಡಿಕೆಯನ್ನು ಪೂರೈಸುತ್ತಿತ್ತು. ಈಗ ಈ ಸ್ಥಾನವನ್ನು ಆಫ್ರಿಕನ್ ರಾಷ್ಟ್ರಗಳು ಅಲಂಕರಿಸಿವೆ. ಜಗದ ಅತಿ ದೊಡ್ಡ ಶಾದಿ ಬಜಾರ್. ಭಾರತದ ವಿವಾಹ ಉದ್ಯಮವು ವಿಶ್ವದಲ್ಲೇ ಅತಿ ದೊಡ್ಡ ಉದ್ಯಮ. ಭಾರತೀಯರು ವಾರ್ಷಿಕವಾಗಿ ಮದುವೆಗಳಿಗೆ ನೂರ ಮೂವತ್ತು ಕೋಟಿ ಬಿಲಿಯನ್ ಡಾಲರನ್ನು ವ್ಯಯಿಸುತ್ತಾರೆ. ಹಬ್ಬಗಳ ದೇಶ. ಭಾರತ ಜಾತ್ಯತೀತ ರಾಷ್ಟ್ರ. ಪ್ರತಿ ತಿಂಗಳು ಕನಿಷ್ಠ ಒಂದು ಹಬ್ಬವನ್ನಾದರೂ ಆಚರಿಸಲಾಗುತ್ತದೆ. ದೀಪಾವಳಿಯಿಂದ ಹಿಡಿದು ಈದ್, ಕ್ರಿಸ್ಮಸ್ವರೆಗೆ ಎಲ್ಲ ಬಾಂಧವರ ಹಬ್ಬಗಳನ್ನು ಕೂಡ ಇಲ್ಲಿ ಆಚರಿಸಲಾಗುತ್ತದೆ. ನೀವು ಓದ್ತಿದ್ದೀರಾ ನ್ಯೂಸ್ ಪೇಪರ್? ಭಾರತದ ಮುನ್ನೂರಕ್ಕೂ ಅಧಿಕ ಭಾಷೆಗಳಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚಿನ ಪತ್ರಿಕೆಗಳ ಮುದ್ರಣವಾಗುತ್ತಿದೆ. ಈ ಪ್ರಮಾಣ ವಿಶ್ವದಲ್ಲೇ ಅತ್ಯಧಿಕ. ಪ್ರಾದೇಶಿಕ ಭಾಷಾ ಬೆಳವಣಿಗೆಗೆ ದಿನಪತ್ರಿಕೆಗಳ ಕೊಡುಗೆ ಅಪಾರವಾದುದಾಗಿದೆ. ರೈಲ್ವೆಯೊಳಗೆ ಆಸ್ಟ್ರೇಲಿಯಾ. ಭಾರತೀಯ ರೈಲ್ವೆಯಲ್ಲಿ ಪ್ರತಿನಿತ್ಯ ಪಯಣಿಸುವವರ ಸಂಖ್ಯೆ ಆಸ್ಟ್ರೇಲಿಯಾ ರಾಷ್ಟ್ರದ ಜನಸಂಖ್ಯೆಗೆ ಸಮ. ಇತ್ತೀಚಿನ ಗಣತಿಯಂತೆ ಆಸ್ಟ್ರೇಲಿಯಾದ ಜನಸಂಖ್ಯೆ ಸುಮಾರು ಎರಡು ಕೋಟಿ ಐವತ್ತೇಳು ಲಕ್ಷ. ಮಾನವ ಕಂಪ್ಯೂಟರ್ ಎಂದೇ ಖ್ಯಾತರಾಗಿದ್ದ ಶಕುಂತಲಾ ದೇವಿ ಅವರು ಹದಿಮೂರು ಅಂಕಿಗಳ ಸಮಸ್ಯೆಯನ್ನ ಕೇವಲ ಇಪ್ಪತ್ತೆಂಟು ಸೆಕೆಂಡುಗಳಲ್ಲಿ ಬಗೆಹರಿಸಿದ್ದು ಇದುವರೆಗಿನ ವಿಶ್ವ ದಾಖಲೆಯಾಗಿ ಉಳಿದಿದೆ.
ಯೋಗದ ಜೊತೆ ಐದು ಸಾವಿರ ವರ್ಷ. ಜಗತ್ತಿಗೆ ಯೋಗವನ್ನು ಪರಿಚಯಿಸಿದ ದೇಶ ಭಾರತ. ಸುಮಾರು ಐದು ಸಾವಿರ ವರ್ಷಗಳಿಂದಲೂ ನಮ್ಮ ದೇಶದಲ್ಲಿ ಯೋಗಾಭ್ಯಾಸ ಅಸ್ತಿತ್ವದಲ್ಲಿದೆ. ಯೋಗ ವಿದೇಶಿಗರಿಗೂ ಕೂಡ ಅಚ್ಚುಮೆಚ್ಚಿನ ಸಂಗತಿಯಾಗಿದೆ. ಗ್ರಾನೈಟ್ ಟೆಂಪಲ್ ವಿಶ್ವದ ಮೊದಲ ಗ್ರಾನೈಟ್ ದೇಗುಲ ತಮಿಳುನಾಡಿನ ತಂಜಾವೂರಿನಲ್ಲಿರುವ ಬೃಹದೇಶ್ವರ ಮಂದಿರ. ಕೇವಲ ಇದರ ಶಿಖರವನ್ನೇ ಬರೋಬ್ಬರಿ ಎಂಬತ್ತು ಟನ್ ತೂಕದ ಗ್ರಾನೈಟ್ನಿಂದ ಮಾಡಲಾಗಿದೆ. ತೊಂಬತ್ತು ದೇಶಗಳಿಗೆ ಸಾಫ್ಟ್ವೇರ್. ತಾಂತ್ರಿಕವಾಗಿ ವೇಗವಾಗಿ ಮುಂದುವರಿಯುತ್ತಿರುವ ದೇಶ ಭಾರತ. ಹೀಗಾಗಿ ವಿಶ್ವದ ತೊಂಬತ್ತಕ್ಕೂ ಅಧಿಕ ದೇಶಗಳು ಭಾರತದಿಂದ ಸಾಫ್ಟ್ವೇರ್ಗಳನ್ನು ಖರೀದಿಸುತ್ತಿವೆ. ಈ ಪೈಕಿ ಬಹುತೇಕ ಸಾಫ್ಟ್ವೇರ್ನ ಉತ್ಪಾದಕ ಬೆಂಗಳೂರು ಎನ್ನುವುದು ಗಮನಾರ್ಹ. ಲಸಿಕಾ ಸ್ನೇಹಿ ಹೆಜ್ಜೆ. ಭಾರತದ ಹೃದಯ ಎಷ್ಟು ವಿಶಾಲವೆಂದರೆ ಕೊರೋನಾದಂತಹ ಸಂಕಷ್ಟದ ಸಮಯದಲ್ಲಿಯೂ ಲಸಿಕಾ ಸ್ನೇಹಿ ಉಪಕ್ರಮದಡಿ ತೊಂಬತ್ತಾರು ರಾಷ್ಟ್ರಗಳಿಗೆ ಲಸಿಕೆಯನ್ನು ನೀಡಿತ್ತು. ಹದಿನಾರು ಪಾಯಿಂಟ್ ಇಪ್ಪತ್ತೊಂಬತ್ತು ಕೋಟಿ ಡೋಸ್ಗಳನ್ನು ಭಾರತ ರವಾನಿಸಿತ್ತು. ಮಸಾಲೆ ದೊರೆ. ಭಾರತದ ಮಸಾಲೆ ಪದಾರ್ಥಗಳಿಗೆ ಬೇಡಿಕೆ ಅಪಾರ. ಇಲ್ಲಿನ ಅರಿಶಿನ, ಏಲಕ್ಕಿ, ಗರಂ ಮಸಾಲ, ಜೀರಿಗೆ, ಕೊತ್ತಂಬರಿ ಕೇವಲ ಖಾದ್ಯ ಬಳಕೆಗೆ ಮಾತ್ರವಲ್ಲದೆ ಆರೋಗ್ಯಯುತವಾದ ಪ್ರಯೋಜನಗಳಿಗಾಗಿಯೂ ಖರೀದಿಸುತ್ತಾರೆ. ಹಲೋ ಡಾಕ್ಟರ್ ಜಗತ್ತಿಗೆ ಅತಿ ಹೆಚ್ಚು ವೈದ್ಯರನ್ನು ನೀಡಿದ ರಾಷ್ಟ್ರ ಭಾರತ. ಸೌದಿ ಅರೇಬಿಯಾ, ಅಮೆರಿಕ, ಇಂಗ್ಲೆಂಡುಗಳಲ್ಲಿ ಭಾರತೀಯ ವೈದ್ಯರಿಗೆ ಅಪಾರವಾದ ಬೇಡಿಕೆ ಇದೆ. ಅತಿ ಹೆಚ್ಚು ಸಂಬಳಕ್ಕೂ ಇವರು ಪಾತ್ರರು. ಜನಸಂಖ್ಯೆಯಲ್ಲಿಯೂ ಬಾಸ್. ನೂರ ನಲವತ್ತೊಂದು ಕೋಟಿ ಜನಸಂಖ್ಯೆಯ ಮೂಲಕ ಭಾರತ ವಿಶ್ವದಲ್ಲೇ ಅಗ್ರಗಣ್ಯ ಸ್ಥಾನ ಪಡೆದಿದೆ. ಮುಂಬಯಿಯ ಲೋಕಲ್ ಟ್ರೈನ್ಗಳಲ್ಲಿ ನಿತ್ಯ ಎಪ್ಪತ್ತೇಳು ಲಕ್ಷ ಜನ ಓಡಾಡುತ್ತಾರೆ. ಇದು ನ್ಯೂಜಿಲೆಂಡ್, ಬಲ್ಗೇರಿಯಾ ಜನಸಂಖ್ಯೆಗಿಂತ ಹೆಚ್ಚು. ISRO low budget policy. ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಕಡಿಮೆ ವೆಚ್ಚದಲ್ಲಿ ಬಾಹ್ಯಾಕಾಶ ಯೋಜನೆಗೆ ಹೆಸರುವಾಸಿಯಾಗಿದೆ. ವಿದೇಶಗಳ ವಾಣಿಜ್ಯಿಕ ಉಪಗ್ರಹಗಳನ್ನು ಕೂಡ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಉಡಾವಣೆ ಮಾಡಿ ಇಡೀ ಜಗತ್ತನ್ನು ಸೆಳೆಯುತ್ತಾ ಇದೆ. ಜಗತ್ತಿಗೆ ಹಡಗಿನ ಪಾಠ. ಜಲಸಾರಿಗೆಯಲ್ಲಿ ಭಾರತದ ಇತಿಹಾಸ ಐದು ಸಾವಿರ ವರ್ಷ ಹಿಂದಿನದ್ದು. ಇಲ್ಲಿನ ಕ್ರಿಸ್ತಪೂರ್ವ ಎರಡು ಸಾವಿರದ ನಾಲ್ಕರಲ್ಲೇ ಹಡಗುಕಟ್ಟೆ ಇತ್ತು ಇಲ್ಲಿ. ಹರಪ್ಪ ನಾಗರಿಕತೆಗೆ ಸೇರಿದ ಜನರು ಲೋಥಾಲ್ನಲ್ಲಿ ಈ ಹಡಗುಕಟ್ಟೆಯನ್ನು ಕಟ್ಟಿದ್ದರು. ಸೀರೆಯ ಬೆಳಕಿನಲ್ಲಿ. ಸೀರೆ ಜಗತ್ತಿನ ಅತಿ ಆಕರ್ಷಕ ಉಡುಪು. ಹಾಲಿವುಡ್ ತಾರೆಗಳು ಅಪರೂಪಕ್ಕೆ ಸೀರೆಯುಟ್ಟು ಅಚ್ಚರಿಗೊಳಿಸುತ್ತಾರೆ. ಮಹಿಳೆಯರ ಪಾಲಿಗೆ ಇದು ಅತಿ ಪುರಾತನ ಉಡುಪು ಕೂಡ.
ಡಾಕ್ಟರ್ ಅರಿಶಿನ. ಭಾರತ ಅರಿಶಿನಕ್ಕೆ ಭಾರತದ ಅರಿಶಿನಕ್ಕೆ ಚಿಕಿತ್ಸಕ ಗುಣ ಹೆಚ್ಚು. ಗಾಯ ಗುಣಪಡಿಸಲು ಒಣ ಅರಿಶಿನ ಸೂಕ್ತವಾಗಿದೆ ಎಂದು ಅಮೆರಿಕ ಹೊಸದಾಗಿ ಕಂಡುಹಿಡಿದಂತೆ ಹಕ್ಕುಸ್ವಾಮ್ಯವನ್ನು ಪಡೆದು ಭಾರತದ ವಿರೋಧಕ್ಕೆ ಗುರಿಯಾಗಿತ್ತು. ಬಳಿಕ ಅದನ್ನು ಹಿಂಪಡೆಯಿತು. ಕ್ರಿಕೆಟ್ ಸಾಮ್ರಾಜ್ಯದ ಅಧಿಪತಿ ಭಾರತ. ಕ್ರಿಕೆಟ್ ಹುಟ್ಟಿದ್ದು ಇಂಗ್ಲೆಂಡಿನಲ್ಲಿಯೇ ಆದರೂ ಈ ಸಾಮ್ರಾಜ್ಯವನ್ನು ಆಳ್ತಾ ಇರುವಂಥದ್ದು ಭಾರತ. ಬಿ ಸಿ ಸಿ I ಜಗತ್ತಿನಲ್ಲಿಯೇ ಅತಿ ಶ್ರೀಮಂತ ಕ್ರಿಕೆಟ್ ಸಂಸ್ಥೆಯಾಗಿದೆ. ಶ್ರೇಷ್ಠ ಕ್ರಿಕೆಟ್ ಕಲಿಗಳು, ಅಪೂರ್ವ ದಾಖಲೆಗಳು ಕೂಡ ಭಾರತೀಯ ಹೆಸರಿನಲ್ಲಿ ಇದೆ. ಸ್ಟಾರ್ಟಪ್ ಕ್ರಾಂತಿ. ಸ್ಟಾರ್ಟಪ್ ಕ್ರಾಂತಿಯಲ್ಲಿ ಭಾರತಕ್ಕೆ ಜಗತ್ತಿನಲ್ಲಿಯೇ ಹತ್ತೊಂಬತ್ತನೇ ಸ್ಥಾನ. ಕನಿಷ್ಠ ಒಬ್ಬ ಮಹಿಳಾ ನಿರ್ದೇಶಕಿಯನ್ನು ಹೊಂದಿರುವ ಶೇಕಡ ನಲವತ್ತೇಳರಷ್ಟು ಸ್ಟಾರ್ಟಪ್ಗಳು, ನೂರ ಎಂಟಕ್ಕೂ ಅಧಿಕ ಯುನಿಕಾರ್ನ್ಗಳು ನಮ್ಮ ಭಾರತವನ್ನು ಕಟ್ತಾ ಇವೆ ಅನ್ನುವಂಥದ್ದು ಹೆಮ್ಮೆಯ ಸಂಗತಿ. ಭಾರತ ಸಂಧಾನಕಾರ. ಶಾಂತಿಪ್ರಿಯ ರಾಷ್ಟ್ರ ಭಾರತ ಜಗತ್ತಿನ ಉದ್ವಿಗ್ನತೆಗಳನ್ನು ಶಮನಗೊಳಿಸಲು ಸದಾ ಮುಂಚೂಣಿಯಲ್ಲಿದೆ. ಜಗತ್ತಿನಲ್ಲಿ ನಡೆಯುತ್ತಿರುವ ಯುದ್ಧಗಳನ್ನು ನಿಲ್ಲಿಸಲು ಭಾರತದಿಂದ ಮಾತ್ರ ಸಾಧ್ಯವಿದೆ ಎನ್ನುವ ಅಭಿಪ್ರಾಯವು ಜಗತ್ತಿನಲ್ಲಿ ಬಲವಾಗಿ ಇದೆ. ಪ್ಲಾಸ್ಟಿಕ್ ರಹಿತ ಆಗಿದ್ದ ಭಾರತ. ಸರ್ವವ್ಯಾಪಿಯಾಗಿರುವ ಪ್ಲಾಸ್ಟಿಕ್ ಚೀಲಗಳು ಸಾವಿರದ ಒಂಬೈನೂರ ಎಂಬತ್ತೈದಕ್ಕೂ ಮೊದಲು ಭಾರತದಲ್ಲಿ ಇರಲೇ ಇಲ್ಲ. ಆದರೆ ಆ ಹೊತ್ತಿನಲ್ಲಿ ಜಗತ್ತಿನ ಶೇಕಡ ಅರವತ್ತಕ್ಕೂ ಹೆಚ್ಚು ರಾಷ್ಟ್ರಗಳು ಪ್ಲಾಸ್ಟಿಕ್ ಮಯ ಆಗಿದ್ದವು. ಅಗ್ಗದ ಡೇಟಾ. ವಿಶ್ವದಲ್ಲೇ ಅಗ್ಗದ ಮೊಬೈಲ್ ಡೇಟಾ ಇರುವಂಥದ್ದು ಭಾರತದಲ್ಲಿ. ದೇಶದ ಮೂಲೆ ಮೂಲೆಯಲ್ಲೂ ಮೊಬೈಲ್ ಬಳಕೆ ಇದೆ. ಮುನ್ನೂರ ಅರವತ್ತೈದು ದಿನಗಳಿಗೆ ಇಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಡೇಟಾ ಪ್ಯಾಕ್ ಇದೆ. ಅಂದರೆ ದಿನಕ್ಕೆ ಕೇವಲ ನಾಲ್ಕು ಪಾಯಿಂಟ್ ಒಂಬತ್ತು ಎರಡು ರೂಪಾಯಿ ಅಷ್ಟೇ. ಚರಕ ಮೇಲ್ಪಂಕ್ತಿ. ಚರಕ ಎಂದರೆ ಗಾಂಧಿ ತಾತನ ನೆನಪಾಗುತ್ತದೆ. ಆದರೆ ಚರಕದ ಇತಿಹಾಸ ಸಣ್ಣದೇನಲ್ಲ. ಏಕೆಂದರೆ ಗಾಂಧೀಜಿ ಚರಕ ತಿರುಗಿಸಿ ನೂಲು ತೆಗೆಯುವ ಸಾವಿರ ವರ್ಷ ಮೊದಲೇ ಭಾರತದಲ್ಲಿ ಚರಕದ ಬಳಕೆ ಇತ್ತು ಎನ್ನುತ್ತದೆ ಇತಿಹಾಸ. ಶಾಯಿಯೇ ಮೊದಲ ಗುರು. ಭಾರತ ಮೂರನೇ ಶತಮಾನದಲ್ಲಿಯೇ ಮೂಳೆ, ಟಾರು ಮೊದಲಾದ ವಸ್ತುಗಳನ್ನು ಸುಟ್ಟು ಮಸಿಶಾಯಿಯನ್ನು ಉತ್ಪಾದಿಸಿತ್ತು. ಶಾಯಿ ಮತ್ತು ಸೂಜಿಯಿಂದ ಬರೆಯುವ ಅಭ್ಯಾಸ ಪ್ರಾಚೀನ ಭಾರತದಲ್ಲಿ ರೂಢಿಯಲ್ಲಿ ಇದ್ದಿತ್ತು. ನಾವಾಗಿ ಯುದ್ಧ ಮಾಡುವವರಲ್ಲ. ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದರೂ ಕೂಡ ಭಾರತದ ರಾಜರು ಯಾವುದೇ ಸಾಮ್ರಾಜ್ಯದ ಮೇಲೆ ದಂಡೆತ್ತಿ ಹೋಗಿಲ್ಲ. ಸ್ವಾತಂತ್ರ್ಯ ಭಾರತವೂ ಕೂಡ ತಾನಾಗಿಯೇ ಕಾಲು ಕೆರೆದು ಎಲ್ಲೂ ಕೂಡ ಯುದ್ಧವನ್ನ ಮಾಡಿಲ್ಲ ಎನ್ನುವುದು ಗಮನಾರ್ಹ ಸಂಗತಿ. ಆಯುರ್ವೇದ ಕೊಡುಗೆ. ಚರಕಮುನಿ ಸೃಷ್ಟಿಯ ಭಾರತೀಯ ವೈದ್ಯ ಪದ್ಧತಿ ಆಯುರ್ವೇದ ಇಂದು ವಿಶ್ವಮಾನ್ಯವಾಗಿದೆ. ಭಾರತಕ್ಕೆ ಮಾತ್ರ ಸೀಮಿತವಾಗಿದ್ದಂತಹ ಈ ಔಷಧೀಯ ಪದ್ಧತಿ ಇಂದು ವಿಶ್ವದ ನಲವತ್ತೈದಕ್ಕೂ ಅಧಿಕ ರಾಷ್ಟ್ರಗಳಲ್ಲಿ ಪ್ರಸಿದ್ಧಿಯನ್ನ ಪಡೆದಿದೆ.
ಕಲಾಂ ರಾಜು ಸ್ಟೆಂಟ್. ಹೃದಯಾಘಾತಕ್ಕೆ ಚಿಕಿತ್ಸೆ ನೀಡಲು ಸ್ಟೆಂಟನ್ನು ಬಳಸುತ್ತಾರೆ. ಭಾರತದ ಮೊದಲ ಪರಿಧಮನಿಯ ಸ್ಟೆಂಟ್ ಕಲಾಂ ರಾಜು ಸ್ಟೆಂಟ್ ಹೈದರಾಬಾದ್ನಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಗೊತ್ತಿರಲಿ ನಿಮಗೆ, ಇದರ ಬೆಲೆ ತೀರಾ ಅಗ್ಗ. ಚಂದ್ರಯಾನದ ಹೆಗ್ಗಳಿಕೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಇಸ್ರೋದ ಚಂದ್ರಯಾನ ಮೂರು ಯೋಜನೆ ವಿಶ್ವದ ಬಲಾಢ್ಯ ದೇಶಗಳನ್ನು ಭಾರತದತ್ತ ನೋಡುವಂತೆ ಮಾಡಿದೆ. ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದ ಮೊದಲ ರಾಷ್ಟ್ರ ಭಾರತ ಎನ್ನುವುದು ನಮಗೆಲ್ಲರಿಗೂ ಹೆಮ್ಮೆ ತರುವಂತಹ ಸಂಗತಿ. ಕಟ್ಟುವೆವು ಸ್ಪೇಸ್ ಸ್ಟೇಷನ್ನೊಂದನ್ನು. ಚಂದ್ರಯಾನ ಮೂರು, ಆದಿತ್ಯ ಎಲ್ ಒಂದು ಯಶಸ್ಸಿನ ಬಳಿಕ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಅಂತರಿಕ್ಷ ನಿಲ್ದಾಣ ಇಂಡಿಯನ್ ಸ್ಪೇಸ್ ಸ್ಟೇಷನ್ ಅನ್ನು ನಿರ್ಮಿಸುವ ಗುರಿಯನ್ನ ಇಟ್ಟುಕೊಂಡಿದೆ. ಆರ್ಥಿಕತೆಯಲ್ಲಿ ನಂಬರ್ ಐದನೇ ಸ್ಥಾನ. ದೇಶದ ಆರ್ಥಿಕತೆ ದಿನೇ ದಿನೇ ಸದೃಢವಾಗುತ್ತಿದೆ. ದಶಕದ ಹಿಂದೆ ಜಾಗತಿಕ ಆರ್ಥಿಕತೆಯಲ್ಲಿ ಹನ್ನೊಂದನೇ ಸ್ಥಾನದಲ್ಲಿದ್ದ ಭಾರತ ಪ್ರಸ್ತುತ ಐದನೇ ಸ್ಥಾನದಲ್ಲಿದೆ. ಇನ್ನು ಐದು ವರ್ಷಗಳಲ್ಲಿ ಮೂರನೇ ಆರ್ಥಿಕ ಶಕ್ತಿ ಬೆಳ ಶಕ್ತಿಯಾಗಿ ಬೆಳೆಯುವಂಥ ಎಲ್ಲ ಸೂಚನೆಗಳು ಕಾಣಸಿಗ್ತಾ ಇವೆ. ಜಗತ್ತಿನ ಮೊದಲ ವಿಶ್ವವಿದ್ಯಾಲಯ ನಳಂದ. ಇಂದು ಪ್ರಸಿದ್ಧವಾಗಿರುವ ಆಕ್ಸ್ಫರ್ಡ್, ಕೇಂಬ್ರಿಡ್ಜ್, ಹಾರ್ವರ್ಡ್ ಮತ್ತು ಪ್ರಿನ್ಸ್ಟನ್ ವಿವಿಗಳಿಗೆ ಅಡಿಗಲ್ಲು ಹಾಕುವ ಮೊದಲೇ ಭಾರತದ ಬಿಹಾರದಲ್ಲಿ ನಳಂದ ವಿಶ್ವವಿದ್ಯಾಲಯ ಇದ್ದಿತ್ತು ಎನ್ನುವುದು ನಿಜಕ್ಕೂ ಹೆಮ್ಮೆ ತರುವಂತಹ ಸಂಗತಿ. ಹುಲಿಗಳ ರಾಷ್ಟ್ರ. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಪ್ರಪಂಚದ ಶೇಕಡ ಎಪ್ಪತ್ತು ವ್ಯಾಘ್ರಗಳು ಭಾರತದಲ್ಲೇ ಇವೆ. ಪ್ರಾಜೆಕ್ಟ್ ಟೈಗರ್ ಮೂಲಕ ಈ ಹೆಮ್ಮೆಯನ್ನು ಉಳಿಸಿಕೊಳ್ಳುವ ಯಶಸ್ವಿ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ರೇಡಿಯೋ ಸಂವಹನ. ರೇಡಿಯೋ ಸಂವಹನದ ಸಂಪೂರ್ಣ ಕ್ರೆಡಿಟ್ ಮಾರ್ಕೋನಿಗೆ ಲಭಿಸ್ತದೆ. ಆದರೆ ಇದಕ್ಕೂ ಮುನ್ನವೇ ನಮ್ಮ ಹೆಮ್ಮೆಯ ವಿಜ್ಞಾನಿ ಜಗದೀಶ್ ಚಂದ್ರ ಬೋಸ್ ಸಂವಹನಕ್ಕಾಗಿ ರೇಡಿಯೋ ತರಂಗಗಳ ಬಳಕೆಯನ್ನು ಮಾಡಿದ್ದರು ಕೂಡ. ಮೊದಲ ಬಟನ್ ಇಟ್ಟ ರಾಷ್ಟ್ರ. ಕ್ರಿಸ್ತಶಕ ಇನ್ನೂರರಲ್ಲೇ ಭಾರತದಲ್ಲಿ ಬಟ್ಟೆಗಳಿಗೆ ಗುಂಡಿಗಳಿದ್ದವು. ಬಟನ್ಗಳ ಮೂಲ್ ಮೂಲವು ಸಿಂಧೂ ಕಣಿವೆ ನಾಗರಿಕತೆಗೂ ಹಿಂದಕ್ಕೆ ಸಾಗುತ್ತದೆ. ಕಪ್ಪೆ ಚಿಪ್ಪುಗಳನ್ನು ಬಳಸಿ ಗುಂಡಿಗಳನ್ನು ತಯಾರಿಸಲಾಗುತ್ತಿತ್ತು ಎಂದು ಹೇಳುತ್ತದೆ ಇತಿಹಾಸ. ನಮ್ಮವರೇ ಎಲ್ಲೆಡೆ ಸಿಇಒ. ಜಾಗತಿಕ ದೈತ್ಯ ಕಂಪನಿಗಳಲ್ಲಿ ಉನ್ನತ ಅಧಿಕಾರವನ್ನು ಚಲಾಯಿಸುತ್ತಿರುವವರಲ್ಲಿ ಭಾರತೀಯರೇ ಹೆಚ್ಚು. Microsoft C E O Satya Nadella, Alphabet C E O Sundar Pichai ಈ ಪೈಕಿ ಪ್ರಮುಖರಾಗಿದ್ದಾರೆ.
ಯುವ ಭಾರತ ನೂರು ವರ್ಷಗಳಿಗಿಂತಲೂ ಹಳೆಯದಾದ ಸಾರ್ವಭೌಮ ಶ್ರೀಮಂತ ರಾಷ್ಟ್ರಗಳಿಗೆ ಹೋಲಿಸಿದರೆ ಭಾರತ ದೇಶವೇ ಯಂಗೆಸ್ಟ್ ಆಗಿದೆ. ಭಾರತದ ಶೇಕಡ ಐವತ್ತರಷ್ಟು ಜನಸಂಖ್ಯೆ ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ಇರುವವರು. ಪೋಲಿಯೋ ನಿರ್ಮೂಲನೆ. ಭಾರತವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪೋಲಿಯೋ ಮುಕ್ತ ರಾಷ್ಟ್ರ ಎಂದು ಘೋಷಿಸಲಾಯಿತು. ನೂರಾರು ಕೋಟಿ ಜನಸಂಖ್ಯೆ ಇರುವಂತಹ ರಾಷ್ಟ್ರವೊಂದು ಆರೋಗ್ಯ ಕಾರ್ಯಕ್ರಮಗಳ ಮೂಲಕ ಈ ಮೈಲುಗಲ್ಲನ್ನು ತಲುಪಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ. ರಿಮೋಟ್ ಸೆನ್ಸಿಂಗ್ ದೇಶದ ಅಭಿವೃದ್ಧಿಗಾಗಿ ಬಾಹ್ಯಾಕಾಶ ತಂತ್ರಜ್ಞಾನಗಳನ್ನು ಅನ್ವಯಿಸುವ ಕಲ್ಪನೆಯೊಂದಿಗೆ ದೂರ ಸಂವೇದಿ ಉಪಗ್ರಹವನ್ನು ಅಭಿವೃದ್ಧಿಪಡಿಸಿದೆ. ಈ ವ್ಯವಸ್ಥೆಯು ದೂರ ಸಂವೇದಿ ಉಪಗ್ರಹಗಳ ವಿಶ್ವದ ಅತಿ ದೊಡ್ಡ ಸಮೂಹವಾಗಿದೆ. ಅಲಿಪ್ತ ನೀತಿಯ ಹೆಗ್ಗಳಿಕೆ. ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಕಾಲದ ಆಡಳಿತದ ಅಲಿಪ್ತ ನೀತಿ ಈಗಲೂ ಕೂಡ ಹೆಗ್ಗಳಿಕೆಯೇ. ಯಾವುದೇ ಯುದ್ಧವಿರಲಿ, ನಾವು ಯಾರ ಪರವೂ ಅಲ್ಲ, ವಿಶ್ವಶಾಂತಿಯೇ ನಮ್ಮ ಆದ್ಯತೆ ಎನ್ನ ಎನ್ನುತ್ತದೆ ಭಾರತದ ನೀತಿ. ವಲಸಿಗರಿಗೆ ತೊಟ್ಟಿಲು. ಭಾರತವು ಕಾಲಕಾಲಕ್ಕೆ ಪಾಕಿಸ್ತಾನ, ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ, ಟಿಬೆಟ್, ಭೂತಾನ್ ಸೇರಿದಂತೆ ವಿವಿಧ ದೇಶಗಳಿಂದ ಬಂದ ನಿರಾಶ್ರಿತರಿಗೆ ಆಶ್ರಯವನ್ನು ಕಲ್ಪಿಸಿದೆ. ನಾಲ್ಕನೇ ದೈತ್ಯ ರಕ್ಷಣಾ ಪಡೆ. ವಿದೇಶಗಳು ಬಳಸಲ್ಪಟ್ಟ ಯುದ್ಧ ಸಾಮಗ್ರಿಗಳನ್ನೇ ನಂಬಿ ಕುಳಿತಿದ್ದ ಭಾರತ ಈಗ ರಕ್ಷಣಾ ರಂಗದಲ್ಲೂ ಮುಂಚೂಣಿಯಲ್ಲಿದೆ. ನಾಲ್ಕನೇ ಬಲಿಷ್ಠ ಸೇನಾಪಡೆ ಹೊಂದಿರುವ ಭಾರತ ದೇಶ ಯುದ್ಧ ಸಾಮಗ್ರಿಗಳ ಉತ್ಪಾದನೆಯಲ್ಲೂ ಕೂಡ ಸ್ವಾವಲಂಬತಿ ಲಂಬನೆಯನ್ನು ಸಾಧಿಸಿದೆ. ಪ್ರೊಡಕ್ಷನ್ ನಂಬರ್ ಒನ್. ಭಾರತವು ಹಾಲು, ಬೇಳೆಕಾಳು ಹಾಗೂ ಸೆಣಬು ಬೆಳೆಯುವುದರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಅಕ್ಕಿ, ಕಬ್ಬು, ಕಡಲೆಕಾಯಿ, ತರಕಾರಿ, ಹಣ್ಣು ಉತ್ಪಾದನೆಯಲ್ಲಿ ವಿಶ್ವದಲ್ಲಿಯೇ ಎರಡನೇ ಸ್ಥಾನದಲ್ಲಿದೆ. ವಿವೇಕ ಸ್ಫೂರ್ತಿ. ಇಂದು ಜಗತ್ತು ವ್ಯಕ್ತಿತ್ವ ವಿಕಸನ ಸ್ಫೂರ್ತಿಯ ಮಾತುಗಳಿಗೆ ತಲೆದೂಗುತ್ತಿದೆ. ಆದರೆ ಇಂತಹ ಸ್ಫೂರ್ತಿಯ ಮಾತುಗಳನ್ನು ವಿವೇಕಾನಂದರು ಹತ್ತೊಂಬತ್ತನೇ ಶತಮಾನದಲ್ಲಿಯೇ ಆಡಿದ್ದರು. ಅಲ್ಲದೆ ಜಗತ್ತಿಗೆ ಸಹಿಷ್ಣುತೆಯ ಪಾಠವನ್ನು ಕೂಡ ಹೇಳಿದ್ದರು. ವಿಶ್ವಸಂಸ್ಥೆಯಲ್ಲಿ ಭಾರತ. ಭಾರತವು ವಿಶ್ವಸಂಸ್ಥೆಯಲ್ಲಿ ಪ್ರಧಾನ ಸಾಲಿನಲ್ಲಿ ನಿಲ್ಲುವ ಕಾತರದಲ್ಲಿದೆ. ಇದಕ್ಕೆ ಅಮೆರಿಕ, ರಷ್ಯಾ ಸೇರಿದಂತೆ ಘಟಾನುಘಟಿ ರಾಷ್ಟ್ರಗಳ ಬೆಂಬಲವೂ ಕೂಡ ಸಿಗುತ್ತಾ ಇದೆ. ವಿಶ್ವದ ನಂಬರ್ ಒನ್ ಶ್ರೀಮಂತ ಎಲಾನ್ ಮಸ್ಕ್ ಕೂಡ ಈ ಪರವಾಗಿ ಧ್ವನಿ ಎತ್ತಿದ್ದರು.
ಸ್ಮಾರ್ಟ್ ಭಾರತ. ಭಾರತವು ವಿಶ್ವದ ಎರಡನೇ ಅತಿ ದೊಡ್ಡ ಮೊಬೈಲ್ ಉತ್ಪಾದಕ ರಾಷ್ಟ್ರವಾಗಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಭಾರತವು ಸುಮಾರು ಇಪ್ಪತ್ತೆರಡು ಶತಕೋಟಿ ಸ್ಮಾರ್ಟ್ಫೋನ್ಗಳನ್ನು ಉತ್ಪಾದಿಸಿದೆ. ಅತಿ ದೊಡ್ಡ ರಫ್ತುದಾರ. ಭಾರತವು ವಿಶ್ವದ ಅತಿ ದೊಡ್ಡ ರಫ್ತುದಾರ ದೇಶವಾಗಿದೆ. ಜಗತ್ತಿನ ವಿವಿಧ ದೇಶಗಳಿಗೆ ಸಂಸ್ಕರಿತ ಪೆಟ್ರೋಲಿಯಂ, ಪ್ಯಾಕ್ಡ್ ಮೆಡಿಸಿನ್ಸ್, ಚಿನ್ನಾಭರಣ, ಎಲೆಕ್ಟ್ರಾನಿಕ್ಸ್ ಸೇರಿದಂತೆ ಹಲವು ಉತ್ಪನ್ನಗಳನ್ನು ರಫ್ತು ಮಾಡುತ್ತಿದೆ. ಬಹುಭಾಷಾ ಸೊಬಗು. ಸಂವಿಧಾನದ ಎಂಟನೇ ಶೆಡ್ಯೂಲ್ನಲ್ಲಿ ಭಾರತದ ಇಪ್ಪತ್ತೆರಡು ಭಾಷೆಗಳನ್ನು ಅಧಿಕೃತ ಎಂದು ಗುರುತಿಸಲಾಗಿದೆ. ದೇಶದಲ್ಲಿ ನೂರ ಇಪ್ಪತ್ತೆರಡು ಮುಖ್ಯ ಭಾಷೆಗಳು, ಸಾವಿರದ ಐನೂರ ತೊಂಬತ್ತೊಂಬತ್ತು ಒಳನುಡಿಗಳು ಇವೆ. ಪ್ರತಿ ಐವತ್ತರಿಂದ ನೂರು ಕಿಲೋಮೀಟರ್ಗೆ ಭಾಷೆ ಮತ್ತು ಧಾಟಿ ಬದಲಾಗುತ್ತದೆ. ಮರಳಿ ಬಂದನು ರಾಮ. ಅಯೋಧ್ಯೆಯಲ್ಲಿ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಧ್ವಂಸಗೊಂಡಿದ್ದ ಸ್ಥಳದಲ್ಲಿ ಸುಮಾರು ಐನೂರು ವರ್ಷಗಳ ಸಂಘರ್ಷ, ಕಾನೂನು ಹೋರಾಟದ ಬಳಿಕ ರಾಮ ಮಂದಿರವನ್ನು ನಿರ್ಮಿಸಲಾಗಿದೆ. ರಾಮಾಯಣ ಜಗದಗಲದ ಆಕರ್ಷಣೆ ಎನ್ನುವುದು ಸತ್ಯ. ಆತ್ಮನಿರ್ಭರ ಭಾರತ. ಕೊರೋನೋತ್ತರ ಕಾಲಘಟ್ಟದ ನಂತರ ಭಾರತ ತನ್ನ ಸ್ವರೂಪವನ್ನೇ ಬದಲಿಸಿಕೊಂಡಿದ್ದು ಅತ್ಯಂತ ವೇಗದಲ್ಲಿ ಸ್ವಾವಲಂಬಿ ರಾಷ್ಟ್ರವಾಗ್ತಾ ಇದೆ. ಆತ್ಮನಿರ್ಭರದ ಹೆಜ್ಜೆಗಳಲ್ಲಿ ದೇಶಿ ಉತ್ಪನ್ನಗಳ ತಯಾರಿಕೆ ವೇಗಗೊಳ್ತಾ ಇದೆ. ಇದು ಜಾಗತಿಕವಾಗಿ ಭಾರತದ ಬ್ರ್ಯಾಂಡನ್ನು ಹೆಚ್ಚಿಸ್ತಾ ಇದೆ.